Hello guys, welcome back to my channel. So guys, first time video ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಆಗುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಯಾಕಂದರೆ ಅದೇ ಮೊದಲನೇದಾಗಿ ನಾನು ನಿನ್ನೆ ಸಾಯಂಕಾಲ ವೀಡಿಯೋ ಮಾಡಿದ ಮೇಲಿಂದ ಅಂದರೆ ಇವತ್ತಿನ ಒಂದು ಬೆಳಿಗ್ಗೆವರೆಗೂ ಆದಂಥ ಒಂದು ವೋಟಿಂಗಲ್ಲಿ ಆದಂಥ ಡಿಫ್ರೆನ್ಸ್ಗಳನ್ನ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಗೈಸ್, ಪ್ರತಾಪ್ ಅವರಿಗೆ ಬಂದು ಟೋಟಲಾಗಿ ಟೂ ಪರ್ಸೆಂಟ್ ವೋಟ್ಗಳು ಕಡಿಮೆ ಆಗಿದೆ. ಅದಾದಮೇಲೆ ಕಾರ್ತಿಕ್ ಅವರಿಗೆ ಟೂ ಟು ತ್ರೀ ಪರ್ಸೆಂಟ್ ವೋಟ್ಸ್ಗಳು ಜಾಸ್ತಿ ಆಗಿದೆ. ಸೊ ಸಂಗೀತ ಅವರು ಕೂಡ ವೋಟ್ಸ್ಗಳು ಜಾಸ್ತಿ ಆಗಿದೆ. ಮತ್ತು ವರ್ತೂರ್ ಸಂತೋಷ್ ಮತ್ತು ವಿನಯ್ ಅವರಿಬ್ಬರ ಮಧ್ಯೆ ಅಂತ ಆಲ್ಮೋಸ್ಟ್ ಸೇಮ್ ವೋಟ್ಸ್ಗಳು ಬಂದಿದೆ ಅಂತೆ. ಸೊ ತುಕಾಲಿ ಅವರೇ ಆರನೇ ಪ್ಲೇಸಲ್ಲಿರೋದು. ಅದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡ್ತೀನಿ, ಯಾರಿಗೆ ಎಷ್ಟು ವೋಟ್ಸ್ಗಳು ಜಾಸ್ತಿ ಆಗಿದೆ, ಸೊ ಯಾರಿಗೆ ಎಷ್ಟು ವೋಟ್ಸ್ಗಳು ಕಡಿಮೆ ಆಗಿದೆ, ಪ್ರತಾಪ್ ಫಸ್ಟ್ ಇದ್ದಾರಾ, ಕಾರ್ತಿಕ್ ಫಸ್ಟ್ ಇದ್ದಾರಾ ಅಂತ. ಎಸ್, ಅದಾದಮೇಲೆ ನಾನು ಫಸ್ಟ್ ಹೇಳಿದ್ದೆ ನಿಮಗೆ, ಅಂದರೆ ಗೈಸ್ ನನ್ನ ವೀಡಿಯೋಗೆ ಫಸ್ಟ್ ಮೂರು ಜನ ಯಾರು ಕಮೆಂಟ್ ಮಾಡ್ತಾರೋ ಸೊ ಅವ್ರ ಹೆಸರನ್ನ ಫಸ್ಟ್ ಹೇಳಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಗೈಸ್, ನೀವು ಕೂಡ ಅಂದರೆ ಏನಪ್ಪ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಸೊ ನಾನು ವೀಡಿಯೋ ಬಂದ ತಕ್ಷಣ ಫಸ್ಟ್ ಕಮೆಂಟ್ ಹಾಕಿ ನಿಮ್ಮ ಹೆಸರು ಕೂಡ ಹೇಳ್ತೇನಂತೆ. ಸೊ ಗೈಸ್, ನಾನು ನಿನ್ನೆ ಹಾಕಿದಂಥ ಒಂದು ವೀಡಿಯೋಗೆ ಫಸ್ಟ್ ಮೂರು ಜನ ಕಮೆಂಟ್ ಮಾಡಿದ್ರು ಬಂದು, ಫಸ್ಟ್ ಕಮೆಂಟ್ ಮಾಡಿದ್ರು ಬಂದು ರತ್ನಮ್ಮ ಗೋವಿಂದ್ ಅಂತ. ಸೊ ಸೆಕೆಂಡ್ ಮಾಡಿದ್ರು ಬಂದು ಸಾಗರ್ ಡಿ ಕೆ ಅಂತ. ಸೊ ಮೂರನೇದವ್ರು ಸೊ ಗೈಸ್ ಮೂರನೇ ಕಮೆಂಟ್ ಮಾಡೋದು ಬಂದು ಸಂಧ್ಯಾ ರಾಣಿ ಅಂತ. ಸೊ ಗೈಸ್, ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ಸೊ ಅಂದರೆ ನನ್ನ ಎಲ್ಲ ವೀಡಿಯೋಗಳಿಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಜಸ್ಟ್ ಬರೀ ಬಿಗ್ ಬಾಸ್ ಇರೋವರೆಗೂ ಮಾತ್ರ ಅಲ್ಲ ಗೈಸ್, ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಡೈಲಿ ಒಂದು ವೀಡಿಯೋ ಬರ್ತಾ ಇರುತ್ತೆ ಅನ್ನೋದು ಕರ್ನಾಟಕದಲ್ಲಿ ಆಗಿರುವಂಥ ವಿಷಯಗಳ ಬಗ್ಗೆ. ಸೊ ಅಂದರೆ ಅವಾಗಲೂ ಕೂಡ ನಿಮ್ಮ ಸಪೋರ್ಟ್ ಇದೇ ರೀತಿ ಕೊಡಿ. ಮತ್ತು ನೆಕ್ಸ್ಟ್ ಬಿಗ್ ಬಾಸ್ ಬಂದಾಗ ಅಂದರೂ ಕೂಡ ಸೊ ಡೆಫಿನೆಟ್ಲಿ ಪ್ರೋಮೋಸು ಮತ್ತು ಎಪಿಸೋಡ್ ಎಲ್ಲ ಬರ್ತಾನೆ ಇರುತ್ತೆ. ಸೊ ಸಪೋರ್ಟ್ ಮಾಡಿ ಗೈಸ್. ಓಕೆ ಗೈಸ್, ಅದಾದಮೇಲೆ ಇವತ್ತಿನ ಒಂದು ವೋಟಿಂಗ್ ವಿಚಾರಕ್ಕೆ ಬಂದರೆ, ಸೊ ಪ್ರತಾಪ್ ಅವ್ರಿಗೆ ಪ್ರತಾಪ್ ಅವ್ರಿಗೆ ನಾನು ನಿನ್ನೆ ಹೇಳ್ದಂಗೆ forty one point something percent ಓಟ್ಗಳು, ಒಂದು ಪರ್ಸೆಂಟ್ ಸಮಥಿಂಗ್ ಓಟ್ಗಳಿತ್ತು. ಬಟ್ ಇವಾಗ ನೋಡಿದ್ರೆ ಅಂದರೆ ಮೂವತ್ತೊಂಬತ್ತು ಪರ್ಸೆಂಟಿಗೆ ಬಂದಿದೆ ಅಂತೆ ಪ್ರತಾಪ್ ಅವ್ರಿಗೆ ಓಟು. ಕಾರ್ತಿಕ್ ಅವ್ರಿಗೆ ಬಂದು ತರ್ಟಿ ತ್ರೀ ಪರ್ಸೆಂಟ್ ಇತ್ತು. ಬಟ್ ಇವಾಗ ನೋಡಿದ್ರೆ ತರ್ಟಿ ಫೈವ್ ಪರ್ಸೆಂಟ್ ಆಗಿದೆ ಇವ್ರಿಗೆ, ನಮ್ಮ ಕಾರ್ತಿಕ್ ಅವ್ರಿಗೆ. ಅದೇ ಪ್ರತಾಪ್ ಅವ್ರಿಗೂ ಕೂಡ ಓಟ್ಸ್ಗಳು ಬರ್ತಾ ಇದೆ. ಬಟ್ ಅಂದರೆ ಅಂದರೆ ಗೈಸ್ ಇವಾಗ ಯಾವ ರೇಟ್ ಅಂದರೆ ಗೈಸ್ ಇವಾಗ ಯಾವ ರೇಂಜಲ್ಲಿ ಬರ್ತಾ ಇದೆ ಅಂದರೆ, ಪ್ರತಾಪ್ ಅವ್ರಿಗೆ ನಿನ್ನೆ ಟೋಟಲ್ ಬಂದು ಒಂದು ಲಕ್ಷದ ಮೂವತ್ತೇಳು ಸಾವಿರ ಜನ ವೋಟ್ ಮಾಡಿದರು. ಬಟ್ ಇವಾಗ ಚೆಕ್ ಮಾಡಿದಾಗ ಒಂದು ಲಕ್ಷದ ನಲವತ್ತೈದು ಸಾವಿರ ಜನ ವೋಟ್ ಮಾಡಿದ್ದಾರೆ. ಸೊ ಹತ್ರ ಹತ್ರ ಪ್ರತಾಪ್ ಅವ್ರಿಗೆ ಬಂದು ಎಂಟು ಸಾವಿರ ಜನ ವೋಟ್ನ ಹಾಕಿದ್ದಾರೆ. ನಾನು ಇನ್ನೇ ವೀಡಿಯೋದೆಲ್ಲ ಹೇಳಿದ್ದೆ ಗೈಸ್ ನಿಮಗೆ. ಅಂದರೆ ಗೈಸ್ ಒಬ್ಬರು ಬೇಕಿದ್ರೆ ತೊಂಬತ್ತೊಂಬತ್ತು ವೋಟ್ಗಳನ್ನ ಕೂಡ ಹಾಕ್ಬೋದು, ಅಥವಾ ಒಬ್ಬರು ಬೇಕಿದ್ರೆ ಮೂವತ್ತು ಕೂಡ ಓಟ್ ಓಟ್ ಹಾಕ್ಬೋದು, ಅಥವಾ ಬೇಡ ಅಂದರೆ ಒಂದು ವೋಟ್ನ ಕೂಡ ಹಾಕ್ಬೋದು. ಸೊ ನಾನು ಒಂದು ಎವರೇಜ್ ತೊಗೊಂಡು ಕ್ಯಾಲ್ಕುಲೇಟ್ ಮಾಡಿದಾಗ ಸೊ ನಿನ್ನೆ ಸಾಯಂಕಾಲದಿಂದ ಇವತ್ತು ಬೆಳಗಿನವರೆಗೂ ಕೂಡ ಅಂದರೆ ಪ್ರತಾಪ್ ಅವ್ರಿಗೆ ಆರು ಆರರಿಂದ ಏಳು ಲಕ್ಷ ಓಟ್ಗಳು ಬಂದಿದೆ. ಸೊ ಕಾರ್ತಿಕ್ ಅವ್ರಿಗೆ ನಿನ್ನೆಯಿಂದ ಇವತ್ತು ಕನ್ಸಿಡರ್ ಮಾಡ್ಕೊಂಡು ತೊಗೊಂಡ್ರೆ ಅಂದರೆ ಕಾರ್ತಿಕ್ ಅವ್ರಿಗೆ ನಿನ್ನೆ ಬಂದು ಒಂದು ಲಕ್ಷದ ಐದು ಸಾವಿರ ಜನ ಓಟ್ ಹಾಕಿದ್ರು. ಬಟ್ ಇವಾಗ ನೋಡಿದ್ರೆ ಒಂದು ಲಕ್ಷದ ಹದಿನೈದು ಸಾವಿರ ಜನ ಹತ್ರ ಹತ್ರ ಓಟ್ ಹಾಕಿದಾರಂತೆ. ಸೊ ಅದೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನೋಡಿದರೆ ಕಾರ್ತಿಕ್ ಅವ್ರಿಗೆ ಬಂದು ಇವಾಗ ಎಂಟರಿಂದ ಒಂಬತ್ತು ಲಕ್ಷ ಓಟ್ಗಳು ಜಾಸ್ತಿ ಆಗಿದೆ. ಸೊ ಪ್ರತಾಪ್ ಅವ್ರಿಗಿಂತ ನಿನ್ನೆ ಸಾಯಂಕಾಲದಿಂದ ಇವತ್ತು ಬೆಳಗಿನವರೆಗೂ ಅಂದರೆ ಪ್ರತಾಪ್ಗಿಂತ ಸ್ವಲ್ಪ ಜಾಸ್ತಿ ಓಟ್ಗಳು ಕಾರ್ತಿಕ್ ಬಂದಿದೆ. ಬಟ್ ಇವಾಗಲೂ ಕೂಡ ಫಸ್ಟ್ ಪ್ಲೇಸಲ್ಲಿ ಇರೋದು ಬಂದು ಪ್ರತಾಪ್ ಅವರೇ. ಸೊ ಸೆಕೆಂಡ್ ಪ್ಲೇಸಲ್ಲಿ ಕಾರ್ತಿಕ್ ಅವರಿದ್ದಾರೆ. ಅದೇ ಅಂದರೆ ಅಂದರೆ ಓಟ್ಗಳು ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಯಾಕಂದರೆ ಗೈಸ್ ಇವತ್ತು ಮದ್ ಅಂದರೆ ಇವತ್ತಿನ ಇವತ್ತಿನ ಮಧ್ಯಾಹ್ನವರೆಗೂ ಕೂಡ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಸೊ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಿದ್ದಾರೋ ಅವ್ರಿಗೆ ಬೇಗ ಬೇಗ ಹೋಗಿ ವೋಟ್ ಮಾಡಿ. ಸೊ ನೋಡೋಣ, ಅಂದರೆ ಬಿಗ್ ಬಾಸ್ ಅವ್ರು ಏನಾದರೂ ಓ ಅಂದರೆ ಬಿಗ್ ಬಾಸ್ ಅವ್ರು ಏನಾದರೂ ಇವಾಗ ವೋಟ್ಸ್ಗಳ ಮೇಲೇ ವಿನ್ನರ್ ಅನೌನ್ಸ್ ಮಾಡ್ತಾರೆ ಅಂದರೆ, ಸೊ ನನ್ನ ಪ್ರಕಾರ ಮೇ ಬಿ ಪ್ರತಾಪ್ ಅಥವಾ ಕಾರ್ತಿಕ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಆಗ್ಬೋದು. ಅಥವಾ ಅಥವಾ ಇವಾಗ ಫಸ್ಟ್ ಟೈಮ್ದೂ ಕೂಡ ಆಡ್ಕೊಂಬಂದಿರೋ ರೀತಿ ನೋಡಿಕೊಂಡು ವಿನ್ನರ್ ಮಾಡ್ತಾರೆ ಅಂದರೆ, ಸೊ ಮೇ ಬಿ ಸಂಗೀತ ವಿನಯ್ ಕೂಡ ಬರ್ತಾರೆ ಆ ಒಂದು ಕಾಂಪಿಟೇಷನಲ್ಲಿ.
ಸೊ ಇದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡ್ತೀನಿ ಅಂತ. ಅದಾದಮೇಲೆ ಗೈಸ್ ಮೂರನೇ ಪ್ಲೇಸಲ್ಲಿ ಬಂದು ನಮ್ಮ ಸಂಗೀತ ಅವರಿದ್ದಾರೆ. ಸಂಗೀತ ಅವ್ರಿಗೂ ಕೂಡ ಗೈಸ್ ಅಂದರೆ ಇವಾಗ ನಿನ್ನೆ ಸಾಯಂಕಾಲದಿಂದ ಇವತ್ತು ಬೆಳಗ್ಗಿನವರೆಗೂ ಅಂತಂದರೆ ನಾಲ್ಕರಿಂದ ಐದು ಲಕ್ಷ ಓಟ್ಗಳು ಸಂಗೀತ ಅವ್ರಿಗೆ ಕೂಡ ಬಂದಿದೆ ಟೋಟಲ್ ಆಗಿ. ಸೊ ಅವರು ಕೂಡ ಅದು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಬಂದಿದೆ. ಬಟ್ ವೋಟಿಂಗ್ಗಳು ಅಂದರೆ ಒಂದು ಒಂದು ವೋಟ್ನ ಕೌಂಟ್ ನೋಡ್ಕೊಂಡು ಬಂದಾಗ ತರ್ಡ್ ಪ್ಲೇಸಲ್ಲಿದ್ದಾರೆ ಸಂಗೀತ ಅವ್ರು. ನಿಜವಾಗ್ಲೂ ಏಸಂದರೆ ಒಂದು ರೀ ಅಂದರೆ ಒಂದು ರೀಸೆಂಟ್ ವಾರಗಳಲ್ಲಿ ತುಂಬಾ ತುಂಬ ವೋಟ್ಸ್ಗಳನ್ನ ಕಳ್ಕೊಂಡ್ರು ಅವರು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಅವ್ರು ಯಾವತ್ತೂ ಕೂಡ ಒಬ್ಬರು ಜಗಳ ಆಡೋಕ್ಕೆ ನೋಡ್ತಾ ಇದ್ದಿಲ್ಲ. ಇವಾಗ ಅವ್ರ ಮೇಲೆ ಯಾರಾದರೂ ಜಗಳ ಜಗಳ ಆಡೋಕ್ಕೆ ಬಂದರೆ ಅವ್ರು ಯಾವತ್ತೂ ಕೂಡ ಬಿಟ್ಟು ಕೊಡ್ತಾ ಇದ್ದಿಲ್ಲ. ಬಟ್ ಇವಾಗ ರೀಸೆಂಟಾಗಿ ಏನಾಯಿತು ಅಂದರೆ ಅವರು ಸುಮ್ಮನೆ ಸುಮ್ಮನೆ ಹೋಗ್ಬಿಟ್ಟು ಕಾರ್ತಿಕ್ ಅವ್ರ ಮೇಲೆ ಆಯಿತು, ವಿನಯ್ ಮೇಲೆ ಆಯಿತು, ಹೋಗ್ಬಿಟ್ಟು ಜಗಳ ಆಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ವರ್ತೂರ್ ಮೇಲೆ ವರ್ತೂರ್ ವರ್ತೂರ್ ಸಂತೋಷ ಮೇಲೆ ಕೂಡ ಸ್ವಲ್ಪ ಜಗಳಗಳನ್ನ ಆಡಿದರು. ಸೊ ಅದರಿಂದ ಏನಾಯ್ತು ಅಂದರೆ ಅವಾಗ ಸಂಗೀತ ಅವರ ಅಂದರೆ ಸಂಗೀತ ಅವರ ಫಾಲೋವರ್ಸ್ ಏನಾದರು ಅವರು ಕೂಡ ಸ್ವಲ್ಪ ಕಾರ್ತಿಕ್ಗೆ ಓಟ್ ಹಾಕಿ ಸ್ಟಾರ್ಟ್ ಮಾಡಿದರು. ಯಾಕಂದರೆ ಬೇ ಯಾಕಂದ್ರೆ ಸುಮ್ಮ ಸುಮ್ಮನೆ ಜಗಳ ಆಡ್ತವ್ರೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಅಂದರೆ ಇವಾಗ ನ್ಯೂಟ್ರಲಾಗಿ ನೋಡೋಂಥ ಆಡಿಯನ್ಸಸ್ ಕೂಡ ಸಂಗೀತ ಅಂದರೆ ಸಂಗೀತಕ್ಕೆ ಹಾಕ್ತಾಯಿದ್ರು ಸ್ಟಾರ್ಟಿಂಗಲ್ಲಿ. ಅದೊಂದು ಕಣ್ಣಿನ ಇನ್ಸಿಡೆಂಟ್ ಆದಾಗ ಮತ್ತು ಬಳೆಗಳದ್ದು ಒಂದು ಸೀನ್ ಆದಾಗ. ಸೊ ಒಂದು ಕಂಟೆಸ್ಟೆಂಟ್ನ ಫ್ಯಾನ್ ಇರೋದಿಲ್ಲ ಅವರು. ಸೊ ಅವ್ರು ಬಂದು ಸಂಗೀತ ಮತ್ತು ಪ್ರತಾಪ್ ಅವರು ಓಟ್ ಹಾಕ್ತಾಯಿದ್ರು. ಬಟ್ ಇವಾಗ ನೋಡಿದ್ರೆ ರೀಸೆಂಟಾಗಿ ಕಾರ್ತಿಕ್ ಅವರು ಜಾಸ್ತಿ ಟಾರ್ಗೆಟ್ ಆಗ್ತಾಯಿದ್ರು. ಒಂದು ತ್ರೀ ಫೋರ್ ವೀಕ್ಸಿಂದ ಆದರೂ ಕೂಡ ಅವರೇನು ಗೇಮ್ ಆಡ್ತಿಲ್ಲ, ಸುಮ್ಮನೆ ಇರ್ತಾರೆ ಮನೇಲಿ, ಅವ್ರ ಎಂಟರ್ಟೈನ್ಮೆಂಟ್ ಕೂಡ ಕಡಿಮೆ ಆಗಿದೆ ಅಂತ ಮನೇಲಿರುವಂಥ ಎಲ್ಲ ಎಲ್ಲ ಸ್ಪರ್ಧಿಗಳು ಕೂಡ ಹೇಳ್ತಾಯಿದ್ರು. ಸೊ ಅದರಿಂದಾಗಿ ನಾವು ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಆಗಿ ಸ್ವಲ್ಪ ಅಂದರೆ ಇವಾಗ ಸಿಂಪತಿ ಕಾರ್ಡ್ ಅಂತ ಏನು ಹೇಳ್ತಾ ಇದ್ರಲ್ಲ, ಸೊ ಆ ರೀತಿಯಾಗಿ ಕಾರ್ತಿಕ್ ಅವ್ರ ಮೇಲೆ ಸ್ವಲ್ಪ ಜಾಸ್ತಿ ಸಿಂಪತಿ ಬಂತು. ಅಂದರೆ ಸಿಂಪತಿ ಅಂತ ಯೂಸ್ ಮಾಡಬಾರ್ದು, ಬಟ್ ನೋಡೋ ಜನಗಳಿಗೆ ಏನು ಅನಿಸ್ತಂದರೆ ಸುಮ್ಮ ಸುಮ್ಮನೆ ಟಾರ್ಗೆಟ್ ಮಾಡ್ತಾರೆ ಗುರು, ಪಾಪ ಗುರು ಅನ್ನೋ ಥರ ಕಾರ್ತಿಕ್ ಅವ್ರ ಮೇಲೆ ಫೀಲ್ ಆಯಿತು. ಅದು ಕೂಡ ನಿಜಾನೇ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು ಕಾರ್ತಿಕ್ ಅವ್ರಿಗೆ ಅದೊಂದು ಬ್ಯಾಕ್ ಪೇನ್ ಆಗುತ್ತೆ ಆ ಒಂದು ವಾರದಲ್ಲಿ. ಆ ವಾರದಲ್ಲಿ ಇವರು ಸಹ ಸಂಗೀತ ಮತ್ತು ತನಿಷ್ ಅವರು ಅವರಿಬ್ಬರು ಕೂಡ ಮಾಲೀಕರಾಗಿರ್ತಾರೆ. ಅದೇ ಅಂದರೆ ವಿನಯ್ ವಿನಯ್ ಆಯಿತು, ಕಾರ್ತಿಕ್ ಆಯಿತು, ಇವರು ಇವರೆಲ್ಲರೂ ಕೂಡ ಒಂದೇ ಟೀಮಲ್ಲಿ ಇರ್ತಾರೆ. ಸೊ ಆ ಟೈಮಲ್ಲಿ ಅವ್ರಿಗೆ ಬ್ಯಾಕ್ ಪೇನ್ ಆದಂಥ ಸಮಯದಲ್ಲಿ ಅವ್ರು ಆ ವಾರದ ಗೇಮ್ಗಳನ್ನ ಆಡೋಕ್ಕಾಗೋದಿಲ್ಲ. ಅದೇ ವಾರನೇ ಅವ್ರಿಗೆ ಕಳಪೆ ಕೂಡ ಕೊಟ್ಬಿಟ್ಟು ಕಳಿಸ್ತಾರೆ. ಸೊ ಗೈಸ್ ಅಂದರೆ ಆ ವಾರ ಆದಮೇಲೆ ಕೂಡ ಅವರ ಗೇಮ್ ಪ್ಲೇ ಸ್ವಲ್ಪ ಕಡಿಮೆನೇ ಇರುತ್ತೆ. ಯಾಕಂದರೆ ಅದೇ ಅಂದರೆ ಸೊ ಹೆಲ್ತ್ ಇಶ್ಯೂಸ್ ಅಂತಂದರೆ ಸೊ ಅದು ಸಡನ್ನಾಗಿ ಅಂದ್ರೆ ಸರಿ ಆಗುವಂಥದ್ದೆಲ್ಲ. ಸೊ ಮೇ ಬಿ ಅದರಿಂದನೇ ಅವ್ರಿಗೆ ಸ್ವಲ್ಪ ಅಫೆಕ್ಟ್ ಆಯಿತು. ಸೊ ಅವಾಗಿಂದನೇ ಅವ್ರಿಗೆಲ್ಲರೂ ಕೂಡ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಯಾಕಂದರೆ ಕಾರ್ತಿಕ್ ಅವ್ರು ಹೇಳೋದೇನೆಂದರೆ ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ ನಾನು ಫಿಸಿಕಲ್ ಗೇಮ್ಸ್ ಅಂತ ಬಂದಾಗ ಅಂತ. ಬಟ್ ಆ ಒಂದು ಗೇಮಲ್ಲಿ ಅವರು ಬ್ಯಾಕ್ಔಟ್ ಆಗ್ತಾರೆ, ಯಾಕಂದರೆ ಅವರಿಗೆ ಸ್ವಲ್ಪ ಬ್ಯಾಕ್ ಇಶ್ಯೂಸ್ ಇರೋದ್ರಿಂದ. ಬಟ್ ಮನೆಯವರೆಲ್ಲ ಏನು ಅನ್ಕೋತಾರೆ, ಇವರು ಫಿಸಿಕಲಿ ಸ್ಟ್ರಾಂಗ್ ಇಲ್ಲ, ಸ್ಟ್ರಾಂಗ್ ಇಲ್ಲ ಅಂದರೂ ಕೂಡ ತುಂಬಾ ತುಂಬ ಹೇಳ್ಕೋತಾನೆ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗಲೇ ಸ್ವಲ್ಪ ಅವರಿಗೆ ಅಂದರೆ ಅಂದರೆ ಅವಾಗಿಂದ ಸ್ವಲ್ಪ ಎಲ್ಲರೂ ಕೂಡ ಟಾರ್ಗೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಕಾರ್ತಿಕ್ ಅವ್ರ ಮೇಲೆ. ಸೊ ಅವಾಗಿಂದ ಅವರು ಕೂಡ ಓಟ್ಸ್ಗಳು ಸ್ವಲ್ಪ ಜಾಸ್ತಿ ಆಗಿದ್ದು. ಅದಾದಮೇಲೆ ಗೈಸ್ ನಾಲ್ಕನೇ ಪ್ಲೇಸಲ್ಲಿ ಬಂದು ನಮ್ಮ ವಿನಯ್ ಗೌಡ ಅವರಿದ್ದಾರೆ. ಸೊ ವಿನಯ್ ಅಂದರೆ ಗೈಸ್ ವಿನಯ್ ಮತ್ತು ವರ್ತೂರವ್ರು ಬಂದು ಜಾಸ್ತಿ ಓಟ್ಸ್ಗಳ ಡಿಫ್ರೆನ್ಸ್ ಇಲ್ಲ. ಸೊ ಇಬ್ಬರು ಕೂಡ ಆಲ್ಮೋಸ್ಟ್ ಅಷ್ಟೇ ಇದೆ ವಿನಯ್ಗೆ ಮತ್ತು ವರ್ತೂರ್ ಸಂತೋಷ್ ಅವ್ರಿಗೆ. ಸೊ ಇಬ್ಬರಿಗೂ ಕೂಡ ಅಂದರೆ ಗೈಸ್ ನಿನ್ನೆ ಸಾಯಂಕಾಲದಿಂದ ಇಲ್ಲಿವರೆಗೂ ಅಂತಂದರೆ ಎರಡರಿಂದ ಮೂರು ಲಕ್ಷ ಓಟ್ಸ್ಗಳು ಅವರಿಬ್ಬರಿಗೂ ಕೂಡ ಬಂದಿದೆ. ಅದಾದಮೇಲೆ ಆರನೇ ಪ್ಲೇಸಲ್ಲಿ ತುಕಾಲಿ ತುಕಾಲಿ ಅವರಿದ್ದಾರೆ. ಸೊ ನಾನು ಅಂದರೆ ಗೈಸ್ ನಾನು ನಿನ್ನೆ ಒಂದು ವೀಡಿಯೋದಲ್ಲಿ ಕೂಡ ಹೇಳಿದ್ದೆ, ಈ ಅಂದರೆ ಈ ವಾರ ಏನಾದರೂ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಆಗಿದ್ದರೆ, ಅಂದರೆ ಇವಾಗ ಒಂದು ಮಂಗಳವಾರ ದಿನ ಅಥವಾ ಬುಧವಾರ ದಿನ ಯಾರನ್ನಾದ್ರೂ ಒಬ್ಬ ಎಲಿಮಿನೇಟ್ ಮಾಡಿದರೆ ಸೊ ಡೆಫಿನೆಟ್ಲಿ ತುಕಾಲಿ ಸಂತೋಷ್ ಅವ್ರು ಈಚೆ ಬರ್ತಾಯಿದ್ರು. ಬಟ್ ತುಕಾಲಿ ಸಂತೋಷನ ಅವ್ರನ್ನೇನಾದರೂ ಈಚೆ ಕರೆದಿದ್ರೆ ಸೊ ಫಿನಾಲೆವರೆಗೆ ಒಂದು ರಂಗೆ ಇರ್ತಾ ಇದ್ದಿಲ್ಲ ಅದು. ಅಂದರೆ ಫಿನಾಲೆವರೆಗೆ ಒಂದು ಕಳೆ ಅಂತಾರಲ್ವ, ಅದು ಇರ್ತಾ ಇದ್ದಿಲ್ಲ. ಯಾಕಂದರೆ ಅವ್ರು ಸ್ವಲ್ಪ ತಮಾಷೆ ಮಾಡ್ಕೊಂಡು ಸ್ವಲ್ಪ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಫಿನಾಲೆಲ್ಲೂ ಕೂಡ ಅಂತ ಇವಾಗ ಕಿಚ್ಚ ಸುದೀಪ್ ಅವ್ರ ಒಂದು ಆಸೆ ಇತ್ತು ಅನಿಸುತ್ತೆ. ಅದರಲ್ಲೂ ನೀವು ನೋಡಿ ಗೈಸ್, ಇವಾಗ ಸಂತು ಪಂತು ಇಬ್ಬರಲ್ಲಿ ನೀವು ಅಂದರೆ ಅವ್ರು ನೀವು ಅಂದರೆ ಅವರಿಬ್ಬರಲ್ಲಿ ಇವಾಗ ಯಾರಾದರೂ ಒಬ್ಬರು ನೀಚೆ ಕರೆದ್ರೂ ಕೂಡ ಇನ್ನೊಬ್ಬರು ಕಂಪ್ಲೀಟಾಗಿ ಡಲ್ಲಾಗಿ ಹೋಗ್ತಾರೆ. ಇವಾಗ ಏನಾದರೂ ವರ್ತೂರ್ ಸಂತೋಷ್ ಅವ್ರನ್ನ ಕರೆದಿದ್ರೆ ಫಿನಾಲೆ ವಾರದಲ್ಲಿ ನಮ್ಮ ತುಕಾಲಿ ಸಂತೋಷ್ ಅವರು ಫುಲ್ ಡಲ್ ಆಗ್ತಾಯಿದ್ರು. ಸೊ ಅದೇ ರೀತಿಯಾಗಿ ತುಕಾಲಿ ಸಂತೋಷ್ನ ಕರೆದಿದ್ರು ಕೂಡ ವರ್ತೂರ್ ಸಂತೋಷ ಫುಲ್ ಡಲ್ ಆಗ್ತಾಯಿದ್ರು. ಸೊ ಅವರಿಬ್ಬರು ಇದ್ರೇ ಸ್ವಲ್ಪ ಫಿನಾಲಿಗೆ ಅಂದರೆ ಇವಾಗ ಅಂದರೆ ಇವತ್ತಾಗೊಂದು ಒಂದು ಸ್ಯಾಟರ್ಡೆ ಎಪಿಸೋಡು ಅಂದರೆ ಫುಲ್ ಎಂಟರ್ಟೈನಿಂಗ್ ಆಗಿರುತ್ತೆ. ಸೊ ನಾನು ಕೂಡ ಫಸ್ಟ್ ಪ್ರೋಮೋಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಪ್ರೋಮೋ ಯಾವ ರೀತಿ ಬರುತ್ತೆ ಅಂತ. ಬಟ್ ನಮ್ಮ ಕಿಚ್ಚ ಸುದೀಪ್ ಅವ್ರ ಲುಕ್ ಇರುತ್ತಲ್ವ, ಕಿಚ್ಚ ಸುದೀಪ್ ಅವ್ರ ಲುಕ್ಕೋಸ್ಕರ ಸಕ್ಕತ್ತಾಗಿ ನೋಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಡ್ರೆಸ್ ಹಾಕೊಂಬರ್ತಾರೆ, ಯಾವ ರೀತಿ ಸ್ಪೆಕ್ಸ್ ಇರುತ್ತೆ ಅವ್ರದ್ದು, ಸೊ ಯಾವ ರೀತಿಯಾದಂಥ ಒಂದು ಬ್ಲೇಸರ್ ಅಥವಾ ಜಾಕೆಟ್ ಹಾಕೊಂಬರ್ತಾರೆ ಅಂತ. ಸೊ ಗೈಸ್ Voting ವಿಚಾರಕ್ಕೆ ಕೊನೆಯದಾಗಿ ಬಂದರೆ, ಸೊ ಫಸ್ಟ್ ಪ್ಲೇಸಲ್ಲಿ ಬಂದು ಪ್ರತಾಪ್ ಅವರು ಇದ್ದಾರೆ, ತರ್ಟಿ ನೈನ್ ಪರ್ಸೆಂಟ್ ವೋಟ್ಗಳು ಬಂದಿದೆ. ಸೆಕೆಂಡ್ ಪ್ಲೇಸಲ್ಲಿ ಬಂದು ನಮ್ಮ ಕಾರ್ತಿಕ್ ಅವರು ಇದ್ದಾರೆ, thirty four to thirty five percent ಬಂದಿದೆ. ಸೊ ತರ್ಡ್ ಪ್ಲೇಸಲ್ಲಿ ಸಂಗೀತ ಅವರಿದ್ದಾರೆ, ನಾಲ್ಕನೇ ಪ್ಲೇಸಲ್ಲಿ vinaygowda ಇದ್ದಾರೆ, ಐದನೇ ಪ್ಲೇಸಲ್ಲಿ ವರ್ತೂರ್ ಸಂತೋಷ್ ಅವರಿದ್ದಾರೆ. ಅಂದರೆ ಅವರಿಬ್ಬರ ಮಧ್ಯೆ ಜಾಸ್ತಿ ವೋಟ್ಸ್ಗಳ ಡಿಫ್ರೆನ್ಸ್ ಇಲ್ಲ, ಸ್ವಲ್ಪನೇ. ಅಂದರೆ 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 ಯಾವ ರೀತಿ ಅಂದರೆ ಒಂದೂವರೆಯಿಂದ ಎರಡು ಲಕ್ಷ ವೋಟ್ಗಳು ಮಾತ್ರ ಡಿಫ್ರೆನ್ಸ್ ಇರೋದು. ಆಮೇಲೆ ಆರನೇ ಪ್ಲೇಸಲ್ಲಿ ಬಂದು ತುಕಾಲಿ ಸಂತೋಷ್ ಅವರಿದ್ದಾರೆ. ನನ್ನ ಪ್ರಕಾರ ಮೊದಲು ಮನೆಯಿಂದ ಈಚೆ ಬರೋದು ಬಂದು ತುಕಾಲಿ ಸಂತೋಷ್ ಅವರೇ. ಗೈಸ್ ಅದಾದಮೇಲೆ ತುಂಬ ಜನಗಳು ಕೇಳ್ತಾಯಿದ್ರು, ಅಂದರೆ ಇವಾಗ ಅಂದರೆ ಜಿಯೋ ಸಿನಿಮಾದಲ್ಲಿ ಅಂದರೆ ಜಿಯೋ ಅಂದರೆ ಅಂದರೆ ಗೈಸ್ ಜಿಯೋ ಸಿನಿಮಾದಲ್ಲಿ ಹೋಗ್ಬಿಟ್ಟು ಇವಾಗ ನಾವು ಡೈಲಿ ತೊಂಬತ್ತೊಂಬತ್ತು ಓಟ್ಗಳನ್ನ ಹಾಕ್ಬೋದಾ ಅಂತ. ಗೈಸ್ ಆ ರೀತಿಯಾಗಿ ಇಲ್ಲ ಅದು. ಅಂದರೆ ಅಂದರೆ ಗೈಸ್ ನೀವು ಇವಾಗ ಒಂದು ವಾರಕ್ಕೆ ತೊಂಬತ್ತೊಂಬತ್ತು ಓಟ್ಗಳನ್ನ ಮಾತ್ರ ಹಾಕ್ಬೋದು. ನೀವು ಹೋಗ್ಬಿಟ್ಟು ಇವಾಗ ಸೋಮವಾರ ತೊಂಬತ್ತೊಂಬತ್ತು ಓಟ್ ಹಾಕ್ತೇನೆ, ಮಂಗಳವಾರ ಕೂಡ ತೊಂಬತ್ತೊಂಬತ್ತು ಹಾಕ್ತೇನೆ, ಬುಧವಾರ ಕೂಡ ತೊಂಬತ್ತೊಂಬತ್ತು ಹಾಕ್ತೇನೆ ಅಂದರೆ ಆಗಲ್ಲ. ಅಂದರೆ ಗೈಸ್ ಇವಾಗ ಸೋಮವಾರದಿಂದ ಅಂದರೆ ಇವಾಗ ವೋಟಿಂಗ್ ಲೈನ್ಸ್ ಏನಾದರೂ ಇವಾಗ ಈ ವೋಟಿಂಗ್ ಲೈನ್ಸ್ ಏನಾದರೂ ಇವಾಗ ಈ ವಾರದಲ್ಲಿ ಬುಧವಾರದಿಂದ ಶನಿವಾರದವರೆಗೂ ಓಪನ್ ಇದೆ ಇವಾಗ. ಸೊ ಆ ಆ ಒಂದು ಟೈಮಲ್ಲಿ ತೊಂಬತ್ತೊಂಬತ್ತು ಓಟ್ಗಳನ್ನ ಮಾತ್ರ ಒಂದು ಫ ಅಂದರೆ ಅಂದರೆ ಒಂದು ಫೋನಿಂದ ಅಥವಾ ಒಂದು ಐ ಡಿಯಿಂದ ಹಾಕ್ಬೋದು ನೀವು. ನೀವು ಬುಧವಾರನೂ ತೊಂಬತ್ತೊಂಬತ್ತು ಹಾಕಿ, ಗುರುವಾರ ನೈಂಟಿ ನೈನ್, ಶುಕ್ರವಾರ ನೈಂಟಿ ನೈನ್ ಹಾಕಿ, ಶನಿವಾರ ಕೂಡ ನೈಂಟಿ ನೈನ್ ಹಾಕಿದರೆ ಆ ರೀತಿಯಾಗಿ ಆಗಲ್ಲ ಅದು. ಸೊ ಆ ರೀತಿ ಕನ್ಸಿಡರ್ ಕೂಡ ಆಗಲ್ಲ ಅಂತ ಇನ್ಫ್ಯಾಕ್ಟ್ ಕಲರ್ಸ್ ಕನ್ನಡ ಅವರು ಮತ್ತು ಬಿಗ್ ಬಾಸ್ ಅವರೇ ಇನ್ಫಾರ್ಮ್ ಮಾಡಿದ್ದಾರೆ. ಸೊ ಅಂದರೆ ಇನ್ನೂ ಕೂಡ ಟೈಮ್ ಇದೆ. ಸೊ ಇನ್ನೂ ಯಾರು ಅದನ್ನು ನೀವಾಯಿತು ಮತ್ತು ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ನಿಮ್ಮ ರಿಲೇಟಿವ್ಸ್ ಕಡೆಯಿಂದ ವೋಟ್ ಮಾಡಿಸಿಲ್ಲ ಅಂದರೆ ಸೊ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿಸಿ. ನನ್ನ ಪ್ರಕಾರ ಕಾರ್ತಿಕ್ ವಿನ್ ಆದರೆ ಚೆನ್ನಾಗಿರುತ್ತೆ. ಯಾಕಂದರೆ ಅವ್ರು ಮಾಡೋಂಥ ಒಂದು ವೀಡಿಯೋ ಕಾಲಲ್ಲಿ ಅವ್ರ ಮನೆಯೆಲ್ಲ ನೋಡಿದೆ ಹಿಂದೆ, ಅಂದರೆ ಅವ್ರ ತಂಗಿ ಅವ್ರ ತಂಗಿಯವರು ಇರೋಂಥ ಮನೆಯೆಲ್ಲ ನೋಡಿದೆ ನಾನು. ಸೊ ನನಗೆ ಒಂದು ರೀತಿಯಾಗಿ ಅನಿಸ್ಬಿಡ್ತು, ನಾನೇನೋ ಬೇರೆ ಅಂದ್ಕೊಂಡಿದ್ದೆ ಕಾರ್ತಿಕ್ ಅವ್ರ ಬಗ್ಗೆ. ಬಟ್ ಅಂದರೆ ಏನು ತುಂಬ ತುಂಬ ಕಷ್ಟಪಟ್ಕೊಂಡ್ಬಂದಿರುವಂಥ ವ್ಯಕ್ತಿ. ಸೊ ಕಾರ್ತಿಕ್ ವಿನ್ ಆದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು ನನಗೆ. ಸೊ ಇದು ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಂತೆ. ಸೊ ಸೆಕೆಂಡ್ ನೆಕ್ಸ್ಟ್ ವೀಡಿಯೋಲಿ ಬಾಯ್.